Audio Jungle.
ಕಾಡಾನೆಗಳ ದಾಳಿ ಮುಂದುವರೆದ ಪರಿಣಾಮವಾಗಿ ಇಂದು ಬೇಲೂರು ತಾಲೂಕಿನ ಇಬ್ಬಿಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆ ಸುರಪುರ ಗ್ರಾಮದ ಮಲ್ಲಿಕಾರ್ಜುನ ಎಂಬ ರೈತನ ಮೇಲೆ ಮುಂಜಾನೆ ಕಾಡಾನೆ ದಾಳಿ ಮಾಡಿದೆ. ತಾಲೂಕಿನ ಇಬ್ಬಿಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆ ಸುರಪುರ ಗ್ರಾಮದ ಮಲ್ಲಿಕಾರ್ಜುನ ಎಂಬ ರೈತ ತಮ್ಮ ಜೋಳದ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಸುಮಾರು ನಾಲ್ಕು ಕಾಡಾನೆಗಳ ಹಿಂಡು ದಾಳಿ ಮಾಡಿದ ಪರಿಣಾಮ ಮಲ್ಲಿಕಾರ್ಜುನ ಎಂಬುವರ ತೊಡೆಭಾಗದಲ್ಲಿ ತೀವ್ರವಾದ ಪೆಟ್ಟು ಬಿದ್ದಿದೆ. ಅವರ ಕೂಗಾಟ ಕೇಳಿ ಅಕ್ಕಪಕ್ಕದಲ್ಲಿ ಕೆಲಸ ಮಾಡುತ್ತಿದ್ದ ಸ್ಥಳೀಯರು ಕಾಡಾನೆಗಳನ್ನು ಬೆದರಿಸಿ ಕಳುಹಿಸಿದ್ದಾರೆ. ತೀವ್ರವಾಗಿ ಪೆಟ್ಟು ಬಿದ್ದಿದ್ದ ಇವರನ್ನು ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ವೇಳೆ ಮಾತನಾಡಿದ ಪ್ರತ್ಯಕ್ಷದರ್ಶಿಗಳಾದ ಸೋಮಣ್ಣ ಹಾಗೂ ಮಂಜುನಾಥ್ ಮಾತನಾಡಿ, ಮಲೆನಾಡು ಭಾಗದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಕಾಡಾನೆಗಳು ಏಕಾಏಕಿ ನಮ್ಮ ಗ್ರಾಮಗಳಿಗೆ ಬಂದು ದಾಳಿ ನಡೆಸುತ್ತಿದೆ. ಬೆಳೆ ಹಾನಿ ಮಾಡುತ್ತಿರುವ ಜೊತೆಗೆ ರೈತರ ಮೇಲೂ ದಾಳಿ ಮಾಡುತ್ತಿದೆ. ಬೆಳಗ್ಗೆ ಕೆಲಸಕ್ಕೆಂದು ಬಂದಂತ ರೈತನ ಮೇಲೆ ಏಕಾಏಕಿ ದಾಳಿ ಮಾಡಿದ ಪರಿಣಾಮ ಅವರಿಗೆ ತೀವ್ರತರವಾಗಿ ಪೆಟ್ಟು ಬಿದ್ದಿದ್ದು, ಗ್ರಾಮಸ್ಥರು ಹಾಗೂ ಅರಣ್ಯ ಇಲಾಖೆಯವರು ಸೇರಿ ಆನೆಯನ್ನು ಇಲ್ಲಿಂದ ಓಡಿಸಿದ್ದು, ಅರಣ್ಯ ಇಲಾಖೆಯವರು ಆನೆಗಳನ್ನು ಕಾಡಿಗಟ್ಟುವಂತೆ ಮನವಿ ಮಾಡಿದರು. T V forty six Malenadu news, Belur.
ಮಾತ್ರ ಕಂಡಿರೋದು.
ಈಗ ಎಲ್ಲಿದಾವ ಅವು?
ಈಗ ಇಲ್ಲೊಂದು ಇಲ್ಲೊಂದು ಹೋಗಿದ್ದೆ ನಮ್ಮ ಡ್ರೈವರ್ ಮನೆ ಹೊಲ್ದ ಮೇಲೆ ಇಲ್ಲ ಒಂದು ಮುರ್ಕ ತಂದಿನೆಲ್ಲ ತಂತಿ ಬೆಲೆನೆಲ್ಲ ಮುರಿದೋಗಿ.
ಅವ್ರಿಗೇನು ಜಾಸ್ತಿ ಏಟಾಗಿದೆಯಾ?
ಹ್ಞೂ, ಇದು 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 ಇಲ್ಲಿ ಚುಚ್ಚಿತೆ, ಇದು ಇಲ್ಲ.
ತೊಡಭಾಗ ಸೊಂಟ ಮುರಿದೋಗಿದ್ಯಾ?
ಹಾಂ, ಸೊಂಟೇನಿಲ್ಲ.
ಕಾಲಿಟ್ಟಿತ್ತಂಗಾರೆ.
ಯಾವುದು ಗಂಡಾನೇನೆ ಹೆಣ್ಣಾನೇನೆ ನೋಡಿದ್ರ?
ಅದು ಕೆಡವಿರೋದ್ನ ಯಾರೂ ನೋಡಿಲ್ಲ.
ಯಾರೂ ನೋಡಿಲ್ಲ.
ಹ್ಞೂ, ಬೆಳಗ್ಗೆನೆ ಒಂದು ಆರು ಆರೂವರೆ ಬೆಳ ಬೆಳಗ್ಗೆನೆ.
ಎಷ್ಟೊತ್ತಿಗೆ ಸುಮಾರು? ಓ, ಅಷ್ಟೊತ್ತಿಗೆ ಬೆಳ ಬೆಳಗ್ಗೆ.
ಇನ್ನು ಇಲ್ಲೊಂದು ಹೋಗೈತೆ. ಇನ್ನು ಅಲ್ಲಿ ಸುರಪುರದ ಹಿಡಿದವಂತೆ ಆ ಕಡೆ ಕಾಲೋನಿ ಕಡೆ.
ಬೆಳೆ ನಾಶ ಮಾಡಿದ್ಯಾ?
ಬೆಳೆ ಜ್ವಾಳದೊಳಗಡೆ ಎಲ್ಲಿ ಹುಡುಗಿ ಎಲ್ಲ ಎದರ್ತಾವ್ರೆ, ಎಲ್ಲಿ ಹೋಗಕ್ಕಾಗತ್ತೆ ಸಾ?
ಒಟ್ಟಿಗೆ ಬೆಳಿಗ್ಗೆ ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ.
ಬೆಳ ಬೆಳಗ್ಗೆನೆ ಎಲ್ಲಿ ಜೋಳನ ಈಗ ಹುಲ್ ಕುಯ್ಯಕ್ಕೆ ಹೋಗ್ತಾ ಇಲ್ಲ, ಎಲ್ಲ ಜನ ಎದರಿಕೆ ರೋಡಲ್ಲಿ ನಿಂತ್ಕೊತಾವ್ರೆ.
ಯಾವ ಕಡೆ ಹೋಗಿರ್ಬೋದು ಆನೆ?
ಅಲ್ಲೇ ಇದಾವಲ್ಲ ಇಲ್ಲಿ ಮೇಲ್ಗಡೆ ಕಾರ್ಪೊರೇಷನ್ ದೇವಸ್ಥಾನ ಮೇಲ್ಗಡೆ ಅಪ್ಪ ಜೋಳದ ಈಗಿನ ಕಣ.
ಈಗಿಲ್ಲ ಅಲ್ಲಿ. ಅಲ್ಲಿ ಹೋಗ್ ಬಂದು ಕಾರಣ ಒಂದ್ ರೌಂಡು. ಇಲ್ಲ ಈಗ.
ಎಲ್ಲ.
ನಮ್ಮ ಊರಿನ ಮುಂದ್ಗಡೆ ಅವ್ರು ಹೊಲದ ಹತ್ರ ಹೋದಾಗ ಬೈಕನ್ನು ದುಡ್ಡು ಕೆಳವಿದ್ದೆ.
ಹಾಂ ಹಾಂ
ಅವ್ರು ಕೂಗಾಡಿದಾಗ ಅವರು ಓಡ್ಸ್ಕೊಂಡು ಹೋಗಿ ತುಣು ಬಿಡಿದೆ.
ಹಾಂ
ತುಣಿದು ಇದು ಬಲ್ಲೆ ಎರಡನೇ ತೊಡೆ ಕಟ್ಟಾಗಿದೆ.
ಭಾರಿ ಏಟಾಗಿದೆಯಾ?
ಹಾಂ, ಭಾರಿ ಏಟಾಗಿದೆ.
ಹಾಂ
ಫಾರೆಸ್ಟಲ್ಲಿ ಬಂದಿದ್ದಾರೆ, ಫಾರೆಸ್ಟಲ್ಲಿ ಬಂದು ಆಂಬುಲೆನ್ಸಲ್ಲಿ ಬಂದು ತಗೊಂಡೋಗಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಎಲ್ಲ ಬಂದು ತಗೊಂಡೋದ್ರು.
ಹಾಂ
ಈಗ ಅವರಿಗೆ ಸ್ವಲ್ಪ ಭಾರಿ ಸೀರಿಯಸ್ ಏಟಾಗಿದೆ ಸರ್.
ಹಾಂ ಸಮಯ ಎಷ್ಟಾಗಿತ್ತು?
ಅದು ಏಳು ಗಂಟೆ. ಹಾಂ, ಏಳು ಗಂಟೆ.
ಏಳು ಗಂಟೆ ಬೆಳಗ್ಗೆ. ಅವರು ಇದ್ರ ಹತ್ರ ಹೋಗಿ ತೋಟದ ಬೆಳೆ ನಾಶ ಏನಾರು ಆಗಿದೆಯಾ?
ಹಾಂ, ಹೊಲದ ಜಮೀನಲ್ಲಿ ಹೋದಾಗ. ಹಾಂ, ಬೆಳೆ ನಾಶ ಆಗಿದೆ ಸರ್, ಜೋಳ ಎಲ್ಲ ಅವ್ರದ್ದಾಗಿದೆ. ಹಾಂ, ಗೊತ್ತಾಗಿಲ್ಲ.
ಅವ್ರಿಗೆ ಗೊತ್ತಾಗಿಲ್ಲ ಅವರಿಗೆ.
ಅವರು ಸುಮ್ಮನೆ ಹೋದಾಗ ಏನಾಯ್ತು ಅವ್ರಿಗೆ ಗೊತ್ತಾಗಿಲ್ಲ.
ಹಾಂ,
ಬಂದು ಅಲ್ಲಿ ಬೈಕ್ ಇತ್ತಲ್ಲ, ಬೈಕ್ ಕುಡಿಸಿದ್ದೆ. ಅವ್ರು ಕೂಗಾಡ್ದ ಹೋಯ್ತು, ಅವ್ನು ತುಂಡು ಇದು ಮಾಡಿಬಿಟ್ಟು ಸರ್.
ಅವ್ರೊಬ್ರೇನಾ ಏನೋ ಬೇರೆ ಯಾರಾದ್ರು ಇದ್ರ?
ಒಬ್ರು ಒಬ್ರಿಗೆ ಒಬ್ರಿಗೆ ಏಟಾಯ್ತು.
ಟೋಟಲ್ ಎಷ್ಟು ಆನೆ ಇತ್ತಂತೆ?
ಅದು ಒಂದೇ ಆನೆ.
ಒಂದೇ ಆನೆ ಇತ್ತು.
ಹ್ಞೂ, ಒಂದೇ ಆನೆ. ಈಗಿದೆ ಮೂರನಲ್ಲಿ. ಈಗ ನೋಡ್ಬೋದು ನೀವು, ಮೂರನೇ ಇದೆ ಆ ಕಡೆ. ಹ್ಞೂ, ಆ ಕಡೆ ಹೋಯ್ತು, ಆ ಕಡೆ ವಾಪಸ್ ಬಂದೆ.
ಕಾಣಿಸ್ತಿದ್ಯಾ? ನೀವು ನೋಡ್ಕೊ ಬಂದ್ರಾ?
ಹ್ಞೂ, ಆ ಕಡೆ ಬಂದು ವಾಪಸ್ ಬಂದೆ.